Hi friends, welcome back to GK Kitchen YouTube channel. ಇವತ್ತು ನಾನು ನೋಡಿ ಚಿಕ್ಕದು ಒಂದು ಹಲಸಿನ ಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕಿಂತ ತುಂಬಾ ಚಿಕ್ಕದಾಗಿರೋದು ಕೂಡ ತೊಗೋಬೋದು, ಇಲ್ಲ ಈ ಸೈಜ್ ಕೂಡ ಆದರೂ ತೊಗೋಬೋದು. ಫಸ್ಟ್ ಇವಾಗ ಏನಪ್ಪ ಇದ್ರ ಕೆಲಸ ಅಂತಂದರೆ, ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ನೀಟಾಗಿ ತೆಗೆದುಬಿಡ್ಬೇಕು. ಸ್ವಲ್ಪ ಗಮ್ ಥರ ಇರುತ್ತೆ, ನೀಟಾಗಿ ನೋಡಿ ತಕ್ಕೊಳ್ಳಿ. ಆಮೇಲೆ ನೋಡಿ, ಇದು ಈ ಮುಳ್ಳು ಥರ ಇದೆಯಲ್ಲ, ಇದೆಲ್ಲ ತೆಗೆದುಬಿಡ್ಬೇಕು. ಆವಾಗ ನಾವು ಕಬಾಬ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ನೀಟಾಗಿ ಹೀಗೆ ತೆಗೆದುಬಿಡೋಣ. ನೋಡಿ, ಪೂರ್ತಿ ತೆಗೆದ್ಬಿಟ್ಟಿದ್ದೀನಿ, ನೀಟಾಗಿದೆ. ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೋಡಿ ಗಲೀಜೆಲ್ಲ ತೆಗೆದ್ಬಿಡೋಣ. ನೋಡಿ, ಇವಾಗ ನಾನು ಉಂಡೆನೆ ಅಂದರೆ ಮೇಲ್ಗಡೆ ಇರೋದೆಲ್ಲ ತೆಗೆದು ಹಾಗೇನೆ ತೊಳ್ಕೊಂಬಿಟ್ಟಿದ್ದೀನಿ. ತಿರ್ಗಾ ಏನು ತೊಳೆಯೋದೇನು ಬೇಕಾಗಿಲ್ಲ. ನೋಡಿ, ಈ ಥರ ಎಳೆದಾಗಿದ್ದರೆ ಚೆನ್ನಾಗಿ ಬರುತ್ತೆ. ಇವಾಗ ನಾನ್ ವೆಜ್ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಅಂಥವ್ರು ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು. ಮಕ್ಳಿಗೂ ಒಳ್ಳೇದಿದು, ಮತ್ತು ದೊಡ್ಡವ್ರಿಗೂ ಅಷ್ಟೇ, ವಯಸ್ಸಿರೋರು ಮತ್ತು ವಯಸ್ಸಾಗದಿರೋರು ಎಲ್ರಿಗೂ ತುಂಬಾ ಚೆನ್ನಾಗಿರುತ್ತೆ ರೆಸಿಪಿ. ಯಾವಾಗೂ ಕಬಾಬು, ಚಿಕನ್ನು, ಮಟನ್ನು ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಅಂಥವ್ರು ಮಾಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಮಗೆ ಯಾವ ಸೈಜಲ್ಲಿ ಇವಾಗ ಚಿಕನ್ ಪೀಸ್ಗಳು ತೊಗೊಳ್ತೀವೋ ಆ ಸೈಜಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ತುಂಬಾ ದೊಡ್ಡ ತೊಗೊಳಕ್ಕೆ ಹೋದರೆ ಬೆಂದಿರಲ್ಲ, ಒಳಗಡೆ ಹಸಿದಾಗೆ ಹಾಗೇ ಇರುತ್ತೆ. ನೋಡಿ, ನಾನು ಕರೆಕ್ಟಾಗಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳುತ್ತೆ. ನೋಡಿ, ಇವಾಗ ಹಲಸಿನದು ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಫಸ್ಟು ನಾವು ಏನು ಮಾಡೋಣ ಅಂತಂದರೆ, ನಾನು ಫ್ರೆಶ್ಶಾಗಿ ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಂಡಿದ್ದೀನಿ. ಆದಷ್ಟು ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನಿಮಗೆ ಗೊತ್ತಿರುತ್ತೆ ಅಂಗಡಿದು ಎಷ್ಟು ಸ್ಮೆಲ್ ಇರುತ್ತೆ ಮತ್ತು ಮನೇದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ, ಅಂದರೆ ಒಂದು ಬಟ್ಲಿಗಾದ್ರೂ ಹಾಕೊಳ್ಳಿ, ಇಲ್ಲ ಅಗಲವಾಗಿ ನೋಡಿ ಊಟದ ತಟ್ಟೆ ಇರುತ್ತಲ್ವ ಅದರಲ್ಲಿ ಕೂಡ ಹಾಕೋಬೋದು, ಮಿಕ್ಸ್ ಮಾಡೋಕ್ಕೆ ತಾನೇ. ಇವಾಗ ಹಾಕಿದ್ಮೇಲೆ ಒಂದೊಂದಾಗಿ ಇವಾಗ ನಾನು ಈ ಒಂದು ಕಾಯಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಕರೆಕ್ಟಾಗಿ 4 ಸ್ಪೂನ್ ಇದೆ, 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅಂದರೆ ನಾವಿವಾಗ ಇದಕ್ಕೆ ಮೊಟ್ಟೆ ಹಾಕ್ಕೊಳ್ತಾ ಇಲ್ಲ, ಇದನ್ನೇ ಕೋಟಿಂಗ್ ಅಂತ ಮಾಡ್ಕೊಳ್ತಾ ಇರೋದು. ಆಮೇಲೆ ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಅರಿಶಿನ ಪುಡಿ ಹಾಕಿದ್ಮೇಲೆ ಇದಕ್ಕೆ ನೋಡಿ, ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕೊಳ್ತಾ ಇದ್ದೀನಿ. ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡಿ, ಆಮೇಲೆ ಟೇಸ್ಟ್ ಮಾಡಿ ಬೇಕಾದ್ರೆ ಇನ್ನು ಸ್ವಲ್ಪ ಹಾಕೋಬೋದು. ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ತಿನ್ನೋಕೆ ಕೂಡ ಚೆನ್ನಾಗಿರೋದಿಲ್ಲ. ಇವಾಗ ಪುಡಿ ಉಪ್ಪು, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾರ್ನ್ಫ್ಲೋರ್ ಎಲ್ಲ ಹಾಕಿದ್ದೀನಿ. ಇವಾಗ ರುಚಿಗೆ ನಾವು ಏನು ಮಾಡ್ಬೇಕಂತಂದರೆ, ಖಾರಕ್ಕೆ ನಾನು 1 ಸ್ಪೂನಷ್ಟು ಚಿಲ್ಲಿ ಪೌಡ್ರು ಮನೇಲೇ ಮಾಡ್ಕೊಂಡಿರೋದು ಹಾಕೊಂಡಿದ್ದೀನಿ. ತುಂಬಾ ಕಲರ್ ಚೆನ್ನಾಗಿರುತ್ತೆ, ಬೇರೆ ಯಾವುದು ಕಲರ್ ಇದಕ್ಕೆ ನಾವು ಹಾಕೊಳ್ಳೋದು ಬೇಕಾಗಿಲ್ಲ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕೊಳ್ತಾ ಇದ್ದೀನಿ, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಯಾವಾಗಲೂ ಕಬಾಬ್ ತಿಂದು ತಿಂದು ನಿಮಗೆ ಬೇಜಾರಾಗಿರುತ್ತೆ, ಇದನ್ನ ಒಂದ್ಸತಿ ತರಕಾರಿನೂ ತಿನ್ನಬೇಕು, ನಾನ್ ವೆಜ್ ಕೂಡ ತಿನ್ನಬೇಕು. ನಾನ್ ವೆಜ್ ತಿಂದೇ ಇರೋರು ನೋಡಿ ಈ ಥರ ಮಾಡ್ಕೊಂಡು ತಿನ್ಬೋದು. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ಇದಕ್ಕೆ ಸ್ವಲ್ಪ ಅಂದರೆ ಒಂದು 2 ಸ್ಪೂನಷ್ಟು ನಾವು ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಅದಕ್ಕೆ ಕೋಟಿಂಗ್ ಆಗಬೇಕಲ್ವಾ. ಸ್ವಲ್ಪ ಸ್ವಲ್ಪ ನೋಡಿ, ಇಷ್ಟೇ ಇಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಿಮಗೆ ಒಂದು ಬೌಲ್ಗೆ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ನಾನು ತಟ್ಟೆಗೆ ಹಾಕಿರೋದ್ರಿಂದ ನಿಮಗೆ ಕಡಿಮೆ ಅಂತ ಕಾಣುತ್ತೆ. ಕರೆಕ್ಟಾಗೆಲ್ಲ ಆಗುತ್ತೆ ಇದಕ್ಕೆ. ನೋಡಿ, ಇಷ್ಟು ಗಟ್ಟಿಗೆ ಹಾಕ್ಕೊಳಕ್ಕಾಗಲ್ಲ, ಇನ್ನು ಸ್ವಲ್ಪ ನೀರು ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಈ ಕಟ್ ಮಾಡ್ಕೊಂಡಿರೋಂಥ ಪೀಸಸ್ನೆಲ್ಲ ಇದಕ್ಕೆ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಾಕಿ ಇವಾಗ ಚಿಕನ್ನ ನಾವು ಹೆಂಗೆ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ 1 ಅವರ್ ಇಡ್ತೀವಿ, ಅದೇ ಥರನೇ ಇದನ್ನು ಅಷ್ಟೇ ಮಾಡಿ ಇಟ್ಬಿಡ್ಬೇಕು. ಒಂದು ಅರ್ಧ ಗಂಟೆ ಊಟಕ್ಕಿಂತ ಮುಂಚೆ ಮಾಡಿ ಇಟ್ಬಿಟ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಇಲ್ಲ ಸಾಯಂಕಾಲದೊತ್ತು ಕಾಫಿ ಟೀ ಟೈಮ್ಗೂ ಚೆನ್ನಾಗಿರುತ್ತೆ. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ, ಕರೆಕ್ಟಾಗಿದೆ ಇದು. ಜಾಸ್ತಿ ಮಸಾಲೆ ಹಾಕಿದ್ರೆ ಮಸಾಲೆ ಎಣ್ಣೆಲಿ ಬಿಟ್ಕೊಂಡ್ಬಿಡುತ್ತೆ, ಕಾಯೇ ಸಪ್ರೇಟ್ ಆಗಿರುತ್ತೆ. ಇದು ಕರೆಕ್ಟಾಗಿ ನಮಗೆ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ. ಈಗ ಕರೆಕ್ಟಾಗಿ ಇದಕ್ಕೆ ಒಂದು ನಿಂಬೆ ಹಣ್ಣಿಂದು ರಸನ ಹಿಂಡಿಟ್ಬಿಡೋಣ. ಮಾಮೂಲಿ ಇವಾಗ ಕಬಾಬ್ ನಮಗೆ ನಿಂಬೆಹಣ್ಣು ಹಾಕ್ಕೊಡ್ತೀವಲ್ಲ, ಅದೇ ಥರನೇ ಬೀಜ ಎಲ್ಲ ತೆಗೆದ್ಬಿಡ್ಬೇಕು. ನೋಡಿ, ಇವಾಗ ಪೂರ್ತಿ ಒಂದು ನಿಂಬೆಹಣ್ಣು ಪೂರ್ತಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹುಳಿ ಇಷ್ಟ ಇಲ್ಲ ಅಂದರೆ ಅರ್ಧ ಕೂಡ ಹಾಕೊಳ್ಳಿ. ನಾನು ತುಂಬಾ ಪುಟ್ಟದು ತೊಗೊಂಡಿದ್ದೀನಿ, ಚಿಕ್ಕದು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ಕರೆಕ್ಟಾಗಿ ಆಗುತ್ತೆ ಅಂತ. ರಸಮ್ ಮಾಡಿದಾಗ ಕೂಡ ಮಾಡ್ಕೋಬೋದು. ನಿಮಗೆ ಗೊತ್ತು ಇವಾಗ ನಾನ್ ವೆಜ್ ನಾವು ಯಾವ ಥರ ಯೂಸ್ ಮಾಡ್ತೀವಿ, ತಿಳಿ ಬೇಳೆ ಸಾಂಬಾರು ಮಾಡಿ ರಸಮ್ ಮಾಡಿ ಅದೇ ಥರನೇ ಮಾಡ್ಬೋದು ಇದನ್ನು. ನೋಡಿ, ನಿಂಬೆಹಣ್ಣು ರಸ ಎಲ್ಲ ಹಿಂಡಿದ್ಮೇಲೆ ಕೈಯಲ್ಲಿ ಒಂದ್ಸತಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಲ್ಲ 1 ಅವರು ನಿಮಗೆ ಟೈಮ್ ಎಷ್ಟಿರುತ್ತೆ ಅಷ್ಟು ಇಟ್ಟಷ್ಟು ಚೆನ್ನಾಗಿ ಬರುತ್ತೆ. ಆಗಿನ ಕಾಲದಲ್ಲಿ ಎಲ್ಲನೂ ತಿಂತಾಯಿದ್ರು. ಈಗಿನ ಕಾಲದಲ್ಲಿ ನಿಮಗೆ ಗೊತ್ತಿದೆ, ಮಕ್ಕಳು ಒಂದು ತಿಂದರೆ ಒಂದು ತಿನ್ನಲ್ಲ, ಯಾವಾಗೂ ಪಿಜ್ಜಾ ಬರ್ಗರ್ ಅಂತ ತಿಂತಾನೆ ಇರ್ತಾರೆ. ನಾವು ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವರು ರುಚಿ ಗೊತ್ತಾಗುತ್ತೆ, ತಿನ್ನಕ್ಕೆ ಇಷ್ಟಪಡ್ತಾರೆ. ನಾವು ಏಕ್ದಮ್ಮ ಯಾವ ಥರ ಒಂದು ದಿವಸ ಮಾಡಿ ತಿನ್ನು ಅಂದರೆ ತಿನ್ನಲ್ಲ ಅವರು. ನಾವು ಮಧ್ಯ ಮಧ್ಯದಲ್ಲಿ ಆಲೂಗೆಡ್ಡೆ ನೋಡಿ ಈ ಥರ ಹಲಸಿನಕಾಯಿ ಹಾಕ್ಕೊಟ್ರೆ ತಿಂತಾರೆ. ನೋಡಿ, ಇವಾಗ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ. ಇದನ್ನು ನಾನು ಒಂದು ಅರ್ಧ ಗಂಟೆ ಹಾಗೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ. ಇವಾಗ ನೋಡಿ, ಅರ್ಧ ಗಂಟೆ ಆಗಿದೆ, ಎಲ್ಲ ಮಿಕ್ಸ್ ಮಾಡಿ ಇಕ್ಕಿದ್ದೀನಿ. ಉಪ್ಪು ಹುಳಿ ಖಾರ ಎಲ್ಲ ಸಖತ್ತಾಗಿ ಹಿಡ್ಕೊಂಡಿದ್ದೆ. ಲಾಸ್ಟಲ್ಲಿ ಈಗ ನಾನು 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಕ್ರಿಸ್ಪಿಯಾಗಿ ತಿನ್ನಬೇಕಾದ್ರೆ ನಮಗೆ ಕಬಾಬ್ದು ಗೊತ್ತಾಗಬೇಕು. ಓ, ಕಬಾಬ್ ತಿಂದಾಗಿಂತೂ ಈ ನೋಡಿ ಹಲಸಿನಕಾಯಿ ತಿಂತಾ ಇದ್ದಾಗ ಈ ಥರ ಇದೆ ಅಂತ ಗೊತ್ತಾಗಬಾರ್ದು ಅವ್ರಿಗೆ. ಬೋನ್ಲೆಸ್ ಕಬಾಬ್ ಅಂದ್ಕೊಂಡ್ಬಿಡ್ತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಅಕ್ಕಿ ಹಿಟ್ಟು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಇವಾಗ ಎಣ್ಣೆ ಕಾಯೋಕ್ಕೆ ಇಟ್ಕೊಂಬಿಡೋಣ. ಇವಾಗ ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೊಂಡು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಇವಾಗ ಕಬಾಬ್ ಕರ್ಕೋಬೇಕಾದ್ರೆ ನಾವು ಎಷ್ಟು ಎಣ್ಣೆ ಹಾಕ್ಕೊಳ್ತೀವಿ ಅಷ್ಟೇ ಹಾಕೊಳ್ಳೋಣ.
ನೋಡಿ, ಇಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಚೆನ್ನಾಗಿ ಕಾಯಬೇಕು ಎಣ್ಣೆ, ಅವಾಗೇ ಹಾಕೋಬೇಕು. ಇವಾಗ ನೋಡಿ, ಎಣ್ಣೆ ಕಾದಿದೆ ಅಂತ ನೀವು ಚೆಕ್ ಮಾಡೋಕ್ಕೋಸ್ಕರ ಫಸ್ಟು ಒಂದು ಪೀಸ್ನ, ಅಂದರೆ ಒಂದು ಕಾಯಿನ ಹಾಕಿ ನೋಡೋಣ. ನೋಡಿ, ಕಾದಿದೆ. ಈಗ ಲೋ ಫ್ಲೇಮ್ ಮಾಡ್ಕೋಬೇಕು. ಎಣ್ಣೆ ಕಾಯೋಕ್ಕಿಂತ ಮುಂಚೆ ಹೈ ಫ್ಲೇಮ್ ಇರಬೇಕು. ಕಾದ್ಮೇಲೆ ನಾವು ಈ ಕಾಯಿಗಳನ್ನ ಬಿಟ್ಕೊಳ್ತೀವಲ್ಲ ಎಣ್ಣೆಯಲ್ಲಿ ಕಬಾಬ್ ಥರ, ಆವಾಗ ಲೋ ಫ್ಲೇಮ್ ಮಾಡ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸ್ವಲ್ಪ ದೂರ ದೂರ ಹಾಕೊಳ್ಳೋಣ. ನಾರ್ಮಲಾಗಿ ಕಬಾಬ್ ಹೇಗೆ ಹಾಕ್ತೀವೋ ಹಾಗೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಹೈ ಫ್ಲೇಮಲ್ಲಿ ಮಾಡಿದ್ರೆ ಬೆಂದಿರಲ್ಲ ಒಳಗಡೆ, ಮೇಲ್ಗಡೆಲ್ಲ ಕಪ್ಪಾಗ್ಬಿಡುತ್ತೆ. ಬೆಂದಿದೆ ಅಂತ ತೆಗೆದ್ಬಿಡ್ತೀವಿ. ನೋಡಿ, ನಾವು ಇದನ್ನ ಎಣ್ಣೆಗೆ ಹಾಕಿದ ತಕ್ಷಣ ತಿರ್ಗ್ಸಕ್ಕೆ ಹೋಗ್ಬಾರ್ದು, ಮಸಾಲೆ ಎಲ್ಲ ಕಿತ್ಕೊಂಡಂಗಾಗತ್ತೆ. ಒಂದೆರಡರಿಂದ 3 ನಿಮಿಷ ಹಾಗೆ ಬಿಟ್ಟು ಇವಾಗ ನಿಧಾನವಾಗಿ ಈಗ ಮಿಕ್ಸ್ ಮಾಡ್ಕೋಬೇಕೀಗ. ಇದು ಚೆನ್ನಾಗಿ ಬೇಯಬೇಕಿನ್ನ. ನೋಡಿ, ಇವಾಗ ಚೆನ್ನಾಗೆ ಬೆಂದಿದೆ. ಬೆಂದಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗತ್ತೆ ಅಂದರೆ, ಹಾಕಿದಾಗ ಫುಲ್ಲು ನೊರೆ ಥರ ತುಂಬಿಕೊಂಡಿರುತ್ತೆ ಮೇಲ್ಗಡೆ, ಬಬಲ್ಸ್ ಥರ. ನೋಡಿ, ಇವಾಗ ಬೇಯ್ತಾ ಬೇಯ್ತಾ ಕಡಿಮೆ ಆಗಿದೆ. ಒಂದು ನಿಮಗೆ ಡೌಟ್ ಇದ್ರೆ ಬೇಕಾದರೆ ಒಂದು ಪೀಸ್ನ ತೆಗೆದು ತಿಂದು ಆಮೇಲೆ ಮಿಕ್ಕಿದ ಪೀಸಸ್ ಎಲ್ಲ ತೆಗಿಬೋದು. ಇವಾಗ ನೋಡಿ, ನಾನು ಒಂದೇ ಒಂದು ತೆಗೆದು ನೋಡ್ತೀನಿ ಇವಾಗ ಬೆಂದಿದೆಯಾ ಅಂತ, ಆಮೇಲೆ ಮಿಕ್ಕಿದ ತೆಗಿತೀನಿ. ಇವಾಗ ನೋಡಿ, ಒಂದು ಪೀಸ್ ತೆಗೆದು ನೋಡಿದೆ, ಚೆನ್ನಾಗಿ ಬೆಂದಿದೆ. ಈಗ ಪೂರ್ತಿ ಇದನ್ನ ತೆಗೆದ್ಬಿಡೋ, ಕ್ರಿಸ್ಪಿಯಾಗಿ ಬೆಂದಿದೆ. ಇವಾಗ ನಿಮ್ಗೆ ಕಾಣ್ತಾ ಇದೆ ನೋಡಿ, ಸೇಮ್ ಕಬಾಬ್ ಥರನೇ ಇದೆ. ನೋಡಿ, ಇವಾಗ ಇಟ್ಕೊಂಡು ಮಿಕ್ಸ್ ಮಾಡಿರೋಂಥ ಕಾಯಿ ಪೂರ್ತಿ ಇವಾಗ ಹಾಕೊಂಡಿದ್ದೀನಿ. ಇದು ಲಾಸ್ಟ್ ಇವಾಗ ಬೆಂದಿದೆ, ಇದನ್ನ ತೆಗೆದು ಬಿಡ್ತಾ ಇದ್ದೀನಿ. ನೋಡಿ, ತುಂಬಾ ಸಿಂಪಲಾಗಿ ಅಷ್ಟೇ ರುಚಿಯಾಗಿ ಹಲಸಿನಕಾಯಿಯಿಂದ ಕಬಾಬ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಮತ್ತು ಆರಿದ ಮೇಲೆ ನಿಮಗೆ ಒಂದು ನೋಡಿ ತೆಗೆದು ತೋರಿಸ್ತೀನಿ, ಈ ಥರ ಕ್ರಿಸ್ಪಿಯಾಗಿದೆ. ಮತ್ತು ನಿಮಗೆ ಗೊತ್ತಾಗತ್ತೆ ಇದು ನೋಡಿ, ಮಾಮೂಲಿ ಇವಾಗ ನಾವು ಚಿಕನ್ ಕಬಾಬ್ ತಿಂದಾಗ ನೋಡಿ ಈ ಥರ ಒಳಗಡೆ ಇರುತ್ತಲ್ವ, ಬೆಂಡು ಬೆಂಡು ಥರ ಚಿಕನ್, ಅದೇ ಥರನೇ ಇದೆ ನೋಡಿ. ನಿಮ್ಗೆ ಹಂಗೂ ಬೆಂದಿಲ್ಲ ಅಂತ ಅನಿಸಿದ್ರೆ ಒಂದು 5ರಿಂದ 10 ನಿಮಿಷ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡು ಬೇಕಾದ್ರೆ ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು. ಹೀಗೆ ಬೆಂದಿದೆ. ನಿಮಗೆ ಡೌಟ್ ಇದ್ದರೆ ನಾನು ಹೇಳ್ತಾ ಇರೋದಷ್ಟೇ. ಇವಾಗ ನಾವು ಅರ್ಧ ಬರ್ಧ ಬೇಯಿಸಿ ತಿನ್ನೋಕ್ಕಾಗೋದಿಲ್ಲ. ಚೆನ್ನಾಗಿ ಕ್ರಿಸ್ಪಿಯಾಗಿ ಚಿಕನ್ ಹೇಗೆ ಬೇಯುತ್ತೆ ಮೂಳೆದೆಲ್ಲ ಅದೇ ಥರನೇ ಬೆಂದಿದೆ. ನಿಮ್ಗೆ ಏನಾರ ಬೇಕು ಅಂತಂದರೆ ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅರಿಶಿನ ಪುಡಿ ಹಾಕಿ ಬೇಯಿಸ್ಕೊಂಡು ಮಿಕ್ಸ್ ಮಾಡಿ ಕೂಡ ಹಾಕೋಬೋದು. ಮತ್ತು ಸಾಯಂಕಾಲದ ಹೊತ್ತು ನಿಮಗೆ ಟೀ ಕಾಫಿ ಟೈಮ್ ಕೂಡ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.